ಬಾದಾಮಿ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಐತಿಹಾಸಿಕ ಪಟ್ಟಣ. ಇದನ್ನು ಹಿಂದೆ ವಾತಾಪಿ ಎಂದು ಕರೆಯಲಾಗುತ್ತಿತ್ತು. ಬಾದಾಮಿಯು ಆರರಿಂದ ಎಂಟನೇ ಶತಮಾನದವರೆಗೂ ಆಳಿದ ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಈ ಪ್ರದೇಶವು ತನ್ನ ಅದ್ಭುತ ಗುಹಾಂತರ ದೇವಾಲಯಗಳು, ಶಿಲ್ಪಕಲೆ ಮತ್ತು ಐತಿಹಾಸಿಕ ಕೋಟೆಗಳಿಂದಾಗಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಬಾದಾಮಿ ಚಾಲುಕ್ಯರ ಇತಿಹಾಸ. ಸ್ಥಾಪನೆ. ಬಾದಾಮಿ ಚಾಲುಕ್ಯರ ಆಳ್ವಿಕೆಯು ಕ್ರಿಶ ಆರನೇ ಶತಮಾನದ ಮಧ್ಯಭಾಗದಲ್ಲಿ ಪ್ರಾರಂಭವಾಯಿತು. ಕದಂಬ ಸಾಮ್ರಾಜ್ಯದ ಅವನತಿಯ ನಂತರ ಬಾದಾಮಿ ಚಾಲುಕ್ಯರು ತಮ್ಮ ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡರು. ಪ್ರಮುಖ ಅರಸರು: ಪುಲಕೇಶಿ ಐ ಕ್ರಿಶ ಐನೂರ ನಲವತ್ಮೂರರಿಂದ ಐನೂರ ಅರವತ್ತಾರು. ಇವನು ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು ಮತ್ತು ಬಾದಾಮಿಯಲ್ಲಿ ಅಭೇದ್ಯವಾದ ಕೋಟೆಯನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ಕೀರ್ತಿವರ್ಮನ್ ಐ ಕ್ರಿಶ ಐನೂರ ಅರವತ್ತಾರರಿಂದ ಐನೂರ ತೊಂಬತ್ತೇಳು. ಇವನು ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಮಂಗಳೇಶ ಕ್ರಿಶ ಐನೂರ ತೊಂಬತ್ತೇಳರಿಂದ ಆರುನೂರ ಒಂಬತ್ತು. ಇವನು ಕೆಲವು ಗುಹಾಂತರ ದೇವಾಲಯಗಳನ್ನು ಪೂರ್ಣಗೊಳಿಸಿದನು. ಪುಲಕೇಶಿ ಎರಡು ಕ್ರಿಶ ಆರುನೂರ ಒಂಬತ್ತರಿಂದ ಆರುನೂರ ನಲವತ್ತೆರಡು. ಬಾದಾಮಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ಅರಸನೆಂದು ಪರಿಗಣಿಸಲಾಗುತ್ತದೆ. ಇವನು ಹರ್ಷವರ್ಧನನಂತಹ ದೊಡ್ಡ ಸಾಮ್ರಾಟನನ್ನು ಸೋಲಿಸಿ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಪಡೆದನು. ಇವನ ಆಳ್ವಿಕೆಯಲ್ಲಿ ಚಾಲುಕ್ಯ ಸಾಮ್ರಾಜ್ಯವು ಉತ್ತುಂಗಕ್ಕೇರಿತು. ವಿಕ್ರಮಾದಿತ್ಯ ಐ ಕ್ರಿಶ ಆರುನೂರ ಐವತ್ತೈದರಿಂದ ಆರುನೂರ ಎಂಬತ್ತು. ಪುಲಕೇಶಿ ಎರಡರ ಮರಣದ ನಂತರ ಪಲ್ಲವರ ಆಕ್ರಮಣದಿಂದ ನಾಶವಾಗಿದ್ದ ಚಾಲುಕ್ಯ ಸಾಮ್ರಾಜ್ಯವನ್ನು ಪುನಃ ಸ್ಥಾಪಿಸಿದನು. ಕೀರ್ತಿವರ್ಮನ್ ಎರಡು ಕ್ರಿಶ ಏಳುನೂರ ನಲವತ್ತಾರರಿಂದ ಏಳುನೂರ ಐವತ್ಮೂರು. ಇವನು ಬಾದಾಮಿ ಚಾಲುಕ್ಯರ ಕೊನೆಯ ಅರಸ. ಇವನನ್ನು ರಾಷ್ಟ್ರಕೂಟರ ದಂತಿದುರ್ಗನು ಸೋಲಿಸಿ ಬಾದಾಮಿ ಚಾಲುಕ್ಯರ ಆಳ್ವಿಕೆಯನ್ನು ಕೊನೆಗೊಳಿಸಿದನು. ಆಕ್ರಮಣಗಳು ಮತ್ತು ನಂತರದ ಆಡಳಿತಗಾರರು. ಪಲ್ಲವರು, ವಿಶೇಷವಾಗಿ ನರಸಿಂಹವರ್ಮನ್ ಐ ಬಾದಾಮಿಯ ಮೇಲೆ ಆಕ್ರಮಣ ಮಾಡಿ ಚಾಲುಕ್ಯರನ್ನು ಸೋಲಿಸಿ ನಗರವನ್ನು ನಾಶಪಡಿಸಿದರು. ಬಾದಾಮಿ ಚಾಲುಕ್ಯರ ನಂತರ ಈ ಪ್ರದೇಶವು ವಿಜಯನಗರ ಸಾಮ್ರಾಜ್ಯ, ಆದಿಲ್ ಶಾಹಿಗಳು, ಸವಣೂರು ನವಾಬರು, ಮರಾಠರು, ಹೈದರ್ ಅಲಿ ಮತ್ತು ಅಂತಿಮವಾಗಿ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತು. ಬ್ರಿಟಿಷರು ಇದನ್ನು ಬಾಂಬೆ ಪ್ರೆಸಿಡೆನ್ಸಿಯ ಭಾಗವನ್ನಾಗಿ ಮಾಡಿಕೊಂಡರು. ಬಾದಾಮಿಯ ಪ್ರಮುಖ ಆಕರ್ಷಣೆಗಳು ಮತ್ತು ವಾಸ್ತುಶಿಲ್ಪ. ಬಾದಾಮಿ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಕೆಂಪು ಮರಳುಗಲ್ಲಿನಲ್ಲಿ ಕೆತ್ತಲಾದ ಗುಹಾಂತರ ದೇವಾಲಯಗಳು ಪ್ರಮುಖವಾಗಿವೆ. ಚಾಲುಕ್ಯರ ಕಲೆಯು ಐಹೊಳೆಯಲ್ಲಿ ಹುಟ್ಟಿ ಬಾದಾಮಿ ಮತ್ತು ಪಟ್ಟದಕಲ್ಲುಗಳಲ್ಲಿ ಪರಿಪೂರ್ಣತೆಯನ್ನು ಕಂಡಿತು. ಬಾದಾಮಿ ಗುಹಾಂತರ ದೇವಾಲಯಗಳು. ಬಾದಾಮಿ ಕೋಟೆಗೆ ಎದುರಾಗಿ ಬೆಟ್ಟವನ್ನು ಕೊರೆದು ನಿರ್ಮಿಸಲಾದ ನಾಲ್ಕು ಪ್ರಮುಖ ಗುಹಾಂತರ ದೇವಾಲಯಗಳಿವೆ. ಇವುಗಳಲ್ಲಿ ಮೂರು ಹಿಂದೂ ದೇವಾಲಯಗಳು ಮತ್ತು ಒಂದು ಜೈನ ದೇವಾಲಯವಿದೆ. ಗುಹೆ ಒಂದು ಶೈವ ಗುಹೆ, ಇದು ಶಿವನಿಗೆ ಸಮರ್ಪಿತವಾಗಿದೆ. ಇಲ್ಲಿ ಹದಿನೆಂಟು ತೋಳುಗಳ ನೃತ್ಯ ಶಿವ, ನಟರಾಜ, ಗಣೇಶ, ಮಹಿಷಾಸುರಮರ್ದಿನಿ, ಅರ್ಧನಾರೀಶ್ವರ ಮತ್ತು ಶಂಕರನಾರಾಯಣನ ಕೆತ್ತನೆಗಳಿವೆ. ಛಾವಣಿಯು ಹಾವಿನ ಕೆತ್ತನೆಯಿಂದ ಅಲಂಕೃತವಾಗಿದೆ.
ಗುಹೆ ಎರಡು ವೈಷ್ಣವ ಗುಹೆ. ಇದು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಇಲ್ಲಿ ವಿಷ್ಣುವಿನ ವರಾಹ ಅವತಾರ ಹಂದಿರೂಪ ಪ್ರಮುಖವಾಗಿದೆ. ಗುಹೆ ಮೂರು ವೈಷ್ಣವ ಗುಹೆ. ಇದು ಅತ್ಯಂತ ದೊಡ್ಡ ಮತ್ತು ಸುಂದರವಾದ ಗುಹೆ. ಇಲ್ಲಿ ತ್ರಿವಿಕ್ರಮ ವಿಷ್ಣುವಿನ ಅವತಾರ ಕೆತ್ತನೆಯಿದೆ. ಇಲ್ಲಿ ವಿಷ್ಣು ಒಂದು ಪಾದವನ್ನು ಭೂಮಿಯ ಮೇಲೆ ಮತ್ತು ಇನ್ನೊಂದನ್ನು ಆಕಾಶದಲ್ಲಿ ಇರಿಸಿರುವಂತೆ ಚಿತ್ರಿಸಲಾಗಿದೆ. ಇಲ್ಲಿ ವಿಷ್ಣುವಿನ ಹಲವು ಅವತಾರಗಳ ಕೆತ್ತನೆಗಳನ್ನು ಕಾಣಬಹುದು. ಗುಹೆ ನಾಲ್ಕು ಜೈನ ಗುಹೆ. ಇದು ಜೈನ ತೀರ್ಥಂಕರರಿಗೆ ಸಮರ್ಪಿತವಾಗಿದೆ. ಇಲ್ಲಿ ಮಹಾವೀರ ಮತ್ತು ಪಾರ್ಶ್ವನಾಥರ ಶಿಲ್ಪಗಳಿವೆ. ಬಾದಾಮಿ ಕೋಟೆ. ಇದು ಅಗಸ್ತ್ಯ ಸರೋವರದ ಎದುರು ಇರುವ ಬೆಟ್ಟದ ಮೇಲೆ ಪುಲಕೇಶಿ ಐನಿಂದ ನಿರ್ಮಿಸಲ್ಪಟ್ಟ ಐತಿಹಾಸಿಕ ಕೋಟೆ. ಭೂತನಾಥ ದೇವಾಲಯ ಸಮೂಹ. ಅಗಸ್ತ್ಯ ಸರೋವರದ ದಡದಲ್ಲಿ ಸುಂದರವಾದ ಭೂತನಾಥ ದೇವಾಲಯಗಳ ಸಮೂಹವಿದೆ. ಇವು ಚಾಲುಕ್ಯರ ವಾಸ್ತುಶಿಲ್ಪದ ಮತ್ತೊಂದು ಉತ್ತಮ ಉದಾಹರಣೆ. ಅಗಸ್ತ್ಯ ಸರೋವರ. ಇದು ಬಾದಾಮಿಯ ಕೆಳಭಾಗದಲ್ಲಿರುವ ಒಂದು ದೊಡ್ಡ ಮತ್ತು ಸುಂದರವಾದ ಸರೋವರ. ದೇವಾಲಯಗಳ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಬಾದಾಮಿಯು ಕರ್ನಾಟಕದ ಶ್ರೀಮಂತ ಇತಿಹಾಸ, ಕಲೆ ಮತ್ತು ವಾಸ್ತುಶಿಲ್ಪವನ್ನು ಪ್ರದರ್ಶಿಸುವ ಒಂದು ಪ್ರಮುಖ ತಾಣವಾಗಿದೆ. ಇಲ್ಲಿನ ಗುಹಾಂತರ ದೇವಾಲಯಗಳು ಭಾರತೀಯ ಕಲ್ಲಿನ ಕೆತ್ತನೆ ಕಲೆಯ ಮಹತ್ವವನ್ನು ಸಾರುತ್ತವೆ.